ಶಿಕ್ಷಣ, ಸಂಘಟನೆ, ಹೋರಾಟ ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅತ್ಯಂತ ಜನಪ್ರಿಯ ಘೋಷವಾಕ್ಯ. ಯಾವುದೇ ದಲಿತ ಪರ ಸಂಘಟನೆ ಇರಲಿ, ರೈತ ಪರ ಸಂಘಟನೆ ಇರಲಿ, ಶೋಷಿತ ಪರವಾಗಿ ಹೋರಾಡುವಂಥ ಸಂಘಟನೆ ಇರಲಿ, ಆ ಎಲ್ಲ ಸಂಘಟನೆಯ ಫಲಕಗಳನ್ನು ನಾವು ನೋಡಿದಾಗ ಫಲಕದ ಮೇಲ್ಭಾಗದಲ್ಲಿ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಅಂತಕ್ಕಂಥ ಒಂದು ಘೋಷವಾಕ್ಯವನ್ನ ಕಾಣ್ತೀವಿ. ಹೀಗಾಗಿ ಈ ಘೋಷವಾಕ್ಯವನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪ್ರಥಮವಾಗಿ ಯಾವಾಗ ಬಳಸಿದರು ಮತ್ತು ಏತಕ್ಕಾಗಿ ಬಳಸಿದರು ಅಂತಕ್ಕಂಥ ಇತಿಹಾಸವನ್ನು ನಾವು ನೋಡಿದಾಗ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜುಲೈ ಇಪ್ಪತ್ತು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಂದು ಮುಂಬೈಯಲ್ಲಿ ಬಹಿಷ್ಕೃತ ಹಿತಕಾರಿಣಿ ಸಭಾವನ್ನ ಪ್ರಾರಂಭ ಮಾಡಿದರು. ಆ ಬಹಿಷ್ಕೃತ ಹಿತಕಾರಿಣಿ ಸಭಾದ ಒಂದು ಘೋಷವಾಕ್ಯವೇ ಈ ಶಿಕ್ಷಣ, ಸಂಘಟನೆ, ಹೋರಾಟ ಎಂಬುದಾಗಿತ್ತು. ಇದರ ಮುಖ್ಯ ಉದ್ದೇಶ ಏನಾಗಿತ್ತಪ್ಪ ಅಂತಂದ್ರ, ಶೋಷಿತ ವರ್ಗಗಳ ಆ, ವಿದ್ಯಾರ್ಥಿಗಳಿಗಾಗಿ ಹಾಸ್ಟೆಲ್ಗಳ ನಿರ್ಮಾಣ. ಹೀಗಾಗಿ ಶೋಷಿತ ವರ್ಗದಲ್ಲಿ ಇರ್ತಕ್ಕಂಥ ಈ ಪಾಲಕರು ತಮ್ಮ ಮಕ್ಕಳನ್ನ ಶಾಲಾ ಕಾಲೇಜುಗಳಿಗೆ ಪ್ರವೇಶ ಕೊಡಲಿಕ್ಕೆ ಪಾಲಕರ ಮನವೊಲಿಸುವುದು ಈ ಒಂದು ಸಭಾದ ಮುಖ್ಯ ಉದ್ದೇಶ ಆಗಿತ್ತು. ಅದ್ರ ಜೊತೆಗೆ ಗ್ರಂಥಾಲಯಗಳ ಸ್ಥಾಪನೆ, ಶೈಕ್ಷಣಿಕ ತರಬೇತಿಗಳನ್ನು ಆಯೋಜಿಸಿ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟದ ಗುಣಗಳನ್ನು ಬೆಳೆಸಿ ಶೋಷಿತ ಸಮುದಾಯಗಳಲ್ಲಿ ಆತ್ಮವಿಶ್ವಾಸ ಬೆಳೆಸುವುದು ಈ ಬಹಿಷ್ಕೃತ ಹಿತಕಾರಿಣಿ ಸಭಾದ ಮುಖ್ಯ ಉದ್ದೇಶವಾಗಿತ್ತು. ಬಹಿಷ್ಕೃತ ಹಿತಕಾರಿಣಿ ಸಭಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿದ ಪ್ರಪ್ರಥಮ ಸಂಘಟನೆ. ಅದಾದ ನಂತರದಲ್ಲಿ ಅವರು ಸಮತಾ ಸೈನಿಕ ದಳ, ಶೆಡ್ಯೂಲ್ ಕಾಸ್ಟ್ ಫೆಡರೇಷನ್ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಂತಹ ಅನೇಕ ಸಂಘಟನೆಗಳನ್ನ ಪ್ರಾರಂಭ ಮಾಡ್ತಾರೋ. ಪ್ರತಿಯೊಂದು ಸಂಘಟನೆಯ ಹಿಂದೆ ಸಮಾಜಕ್ಕೆ ಒಂದೊಂದು ಮೆಸೇಜ್ ಅನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿದ್ರು. ಮುಂದಿನ ವಿಡಿಯೋದಲ್ಲಿ ಆ ಒಂದು ಸಂಘಟನೆಗಳ ಉದ್ದೇಶಗಳನ್ನ ತಿಳಿದುಕೊಳ್ಳೋಣ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.